ಮುಳಬಾಗಿಲು ತಾಲೂಕು ಕಚೇರಿ ಮುಂಭಾಗದಲ್ಲಿ ಇತ್ತೀಚೆಗೆ ದಲಿತ ಮುಖಂಡರೊಂದಿಗೆ ಪ್ರತಿಭಟನೆ ಕೈಗೊಂಡಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಸ್ಥಳಕ್ಕೆ ಬರುವುದರಲ್ಲಿ ವಿಳಂಬಗೊಳಿಸಿದ್ದರಿಂದ ಮನನೊಂದ ದಲಿತ ಹಾಗೂ ಕಾಂಗ್ರೆಸ್ ಮುಖಂಡ ಕಾರ್ಗಿಲ್ ವೆಂಕಟೇಶ್ ರವರು ಪೆಟ್ರೋಲ್ ಮೈಮೇಲೆ ಸುರಿದುಕೊಂಡ ಘಟನೆ ನಡೆದಿದ್ದು, ಈ ವಿಷಯ ತಿಳಿದ ಮಾಜಿ ಕೇಂದ್ರ ಸಚಿವರು ಹಾಗೂ ಹಾಲಿ ಆಹಾರ ರಾಜ್ಯ ಸಚಿವರು KH Muniyappa ಕಾರ್ಗಿಲ್ ವೆಂಕಟೇಶ್ ರವರ ಮನೆಗೆ ಭೇಟಿ ನೀಡಿ ಅವರ ಆರೋಗ್ಯ ಕ್ಷೇಮ ವಿಚಾರಿಸಿದರು. ಈ ಸಂದರ್ಭದಲ್ಲಿ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ರಾಮಲಿಂಗಾರೆಡ್ಡಿ, ಸುಭಾಷ್ ಗೌಡ, ಶ್ರೀನಿವಾಸ್ ಗೌಡ, ಜಯಪ್ಪ, ದೇವರಾಯ ಸಮುದ್ರ ರಾಜು, ಯುವ ಮುಖಂಡ ಮಂಡಿಕಲ್ ಮಂಜುನಾಥ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಲವಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ವೆಂಕಟೇಶ್ ಅವರು ನಿಷ್ಠಾವಂತ ಕಾರ್ಯಕರ್ತ, ಮುಖಂಡ. ಅವ್ರಿಗೆ ಈ ರೀತಿ ಒಂದು ಅಹಿತಕರ ಘಟನೆ ನಡೆದಿದೆ, ಪೆಟ್ರೋಲ್ ಇದೆಲ್ಲ ಹಾಕೊಂಡಿದ್ದಾರೆ ಅಂದರೆ ಎಮೋಷನಲ್ಲಿ ಮನಸ್ಸಿಗೇನೋ ಕಷ್ಟ ಆಗಿರ್ತದೆ, ಈಗ ಆಗಬಾರ್ದಲ್ಲ ಅಂತೇಳಿ ನಿನ್ನೆನೆ ಬರಬೇಕಾಯ್ತು. ನನಗೆ ಬರೋಕ್ಕೆ ಅನಾನುಕೂಲ ಆಯಿತು. ಅದಕ್ಕೆ ಬಂದು ಅವ್ರ ಮನೆಯಲ್ಲಿ ಅವ್ರ ಕುಟುಂಬನ ಕ್ಷೇಮ ಸಮಾಚಾರ ವಿಚಾರಿಸೋದು, ಒಬ್ಬ ಕಾರ್ಯಕರ್ತನ ಕಷ್ಟ ಆದಾಗ ಅದು ನನ್ನ ಕರ್ತವ್ಯ. ನಮ್ಮ ನಾಯಕರೆಲ್ಲರೂ ಕೂಡ, ರಾಮಲಿಂಗಾರೆಡ್ಡಿ ಆಗಲಿ, ನಮ್ಮ ಸುಭಾಷ್ ಆಗಲಿ, ಡಾಕ್ಟರ್ ಆಗಲಿ, ಎಲ್ಲ ಕೂಡ ಇಲ್ಲಿನ ಮುಖಂಡರೆಲ್ಲ ಇವತ್ತು ಜೈ ಜೈ ಶಿವಣ್ಣ ಎಲ್ಲ ಕೂಡ ಹೇಳಿ, ವಿಷಯಗಳು ಬಂದಾಗ ಎಮೋಷನಲ್ ಆಗಬಾರ್ದು. ಒಂದು ಹಂತ, ಎರಡು ಹಂತ, ಮೂರು ಹಂತ ವಿಚಾರ ಮಾಡಿ ಸರಿಯಾದಂಥ ರೀತಿಯಲ್ಲಿ ಎನ್ಕ್ವೈರಿ ಮಾಡಿಸಿ, ಸರ್ಕಾರ ನಮ್ಮದೇ ಇದೆ, ಅದನ್ನ ವಿಚಾರ ಮಾಡಿ ತೀರ್ಮಾನ ಮಾಡ್ಕೋಬೇಕು. ಈ ರೀತಿ ಎಮೋಷ್ನಲ್ ಏನು ಮಾಡ್ಕೋಬಾರ್ದು. ಅದು ಮನಸ್ಸಿಗೆ ಸ್ವಲ್ಪ ಬೇಜಾರಾಯಿತು, ಅದಕ್ಕೆ ಈ ರೀತಿ ಮಾಡ್ಕೊಳ್ಬಾರ್ದಪ್ಪ ಅಂತ ಹೇಳಿದ್ದೀನಿ. ಮಿಕ್ಕಿ ವಿಷಯ ಜಿಲ್ಲಾಡಳಿತ, ಡಿ ಸಿ ಮತ್ತು ಎಸ್ ಪಿ ಅವರು ಕುಂತು ಇದನ್ನು ಸಮಗ್ರವಾಗಿ ತನಿಖೆ ಮಾಡಿ, ಜಮೀನು ವಿವಾದ ಇರುವುದರಿಂದ ಅದನ್ನು ಬಗೆಹರಿಸೋದಕ್ಕೆ ನಾನು ಅಧಿಕಾರಿಗಳಿಗೆ ನಾನು ಸಲಹೆ ಮಾಡ್ತೀನಿ. ಇಷ್ಟು ಬಿಟ್ಟರೆ ಇದರಲ್ಲಿ ಯಾವ ರಾಜಕೀಯ ಬೆಳೆಸಬಾರ್ದು, ಘಟನೆ ಆಗಬಾರ್ದಾಯ್ತು. ಇದು ಯಾಕಾಯಿತು, ಏನಾಯಿತು, ಅದೇ ಜಿಲ್ಲಾಡಳಿತ ಮಾತಾಡ್ತೀನಿ, ಅದೇನಿದ್ರು ಸರಿ ಮಾಡೋಣ, ಇನ್ನಿಂಥದ್ದು ಮರುಕಳಿಸಬಾರ್ದು, ರಿಪೀಟ್ ಆಗಬಾರ್ದು.
ಸರ್, ಈಗಾಗಲೇ ಎರಡು ಬಾರಿ ಅಲ್ಲಿ ಘಟನೆನೂ ನಡೆದಿದೆ. ಆದರೂ ಸಹ ಕಂದಾಯ ಇಲಾಖೆ ಆಗಲಿ ಅಥವಾ ಸಂಬಂಧಪಟ್ಟ ಇಲಾಖೆ ಆಗಲಿ ಅಧಿಕಾರಿಗಳಾಗಲಿ ಅದಕ್ಕೆ ಕೊನೆ ಅನ್ನೋದು ಆಡದೇ ಇರೋದು. ಇದೇ ರೀತಿ ಮುಂದುವರೆದ್ರೆ ಒಂದು ಬಹುದೊಡ್ಡ ಮಟ್ಟದಲ್ಲಿ ಇನ್ನೂ ದೊಡ್ಡ ಸಮಸ್ಯೆಗಳಾಗ್ಬೋದು.
ಅದಾಗಬಾರ್ದು ಅಂತ ಈಗ ನಾನು ಮಾತಾಡ್ತೀನಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಾನು ಗಮನಕ್ಕೆ ತರ್ತೇನೆ. ಅವ್ರಿಗೂ ಹೇಳಿ ಇದನ್ನು ಆದಷ್ಟು ಬೇಗ ಒಂದು ಸೆಟ್ಲ್ಮೆಂಟ್ ಆಗಲಿ. ಜಮೀನು ಡಿಸ್ಪ್ಯೂಟ್ ಇರೋದ್ರಿಂದ ಜಮೀನು ಯಾರ್ದು, ಎಲ್ಲಿರಬೇಕು, ಇದು ತೀರ್ಮಾನ.
ಸರ್ಕಾರಿ ಜಮೀನಿದ್ರೆ ಬಡವ್ರಿಗೆ ಸೈಟ್ ಕೊಡೋದಾಗಲಿ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಇರೋದಾಗಲಿ ಅದು ಕ್ರಮಬದ್ಧವಾಗಿ ಮಾಡ್ಕೊಳ್ತಾರೆ. ಆದರೆ ಯಾವ ಜಮೀನು ಯಾರ್ದು ಅನ್ನೋದನ್ನು ಈಗ ನಾನು ಹೇಳೋಕ್ಕಾಗ್ತಾ ಇಲ್ಲ. ಜಿಲ್ಲಾಡಳಿತ ಮತ್ತೊಮ್ಮೆ ಅದನ್ನು ಡೀಟೈಲ್ ಸರ್ವೆ ಮಾಡಿ ಈ ಡಿಸ್ಪ್ಯೂಟನ್ನು ಸಾಲ್ವ್ ಮಾಡಬೇಕು.